ನಿಡಸೋಸಿ ಗ್ರಾಮದ ಗ್ರಾಮ ಆಡಳಿತ ಅಧಿಕಾರಿಯಾದ ಶ್ರೀ ಫಕೀರೇಶ್ ಎಸ್ ಎಂಬಾತನಿಗೆ ದಿನಾಂಕ 16/7/2024ರಂದು ನಿಡಸೋಸಿ ಗ್ರಾಮದ ಸಿಲೇಮಾನ್ ನೂರುದ್ದೀನ್ ಮುಲ್ತಾನಿ ಮತ್ತು ಪೀರ್ ಸಾಹೇಬ್ ನೂರುದ್ದೀನ್ ಮುಲ್ತಾನಿ ಎಂಬ ಇಬ್ಬರು ಉತ್ತರ ಜೀವಿತ ಕುಟುಂಬ ಸದಸ್ಯರ ಪ್ರಮಾಣ ಪತ್ರದ ಕುರಿತು ಗ್ರಾಮ ಆಡಳಿತ ಅಧಿಕಾರಿಯವರಿಗೆ ಬೈದು ದೈಹಿಕವಾಗಿ ಹಲ್ಲೆ ಮಾಡಿದ್ರು. ಈ ವಿಷಯದ ಕುರಿತು ಗ್ರಾಮ ಆಡಳಿತ ಅಧಿಕಾರಿಯವರು ತಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ರು. ಸದರಿ ಹಲ್ಲೆ ಮಾಡಿದವರು ತಮ್ಮ ಅರ್ಜಿಯನ್ನ ಶ್ರೀ ಫಕೀರೇಶ್ ಎಸ್ ಎಂಬ ಗ್ರಾಮ ಆಡಳಿತ ಅಧಿಕಾರಿಯವರಿಗೆ ಕೊಟ್ಟೇ ಇರಲಿಲ್ಲ. ಇದು ಮೇಲಾಧಿಕಾರಿಗಳ ವಿಚಾರಣೆಯಿಂದ ತಿಳಿದು ಬಂದಿರುತ್ತದೆ. ಶ್ರೀ ಫಕೀರೇಶ್ ಎಸ್ ಅವರು ನಿಡಸೋಸಿ ಗ್ರಾಮಕ್ಕೆ ಹಾಜರಾಗಿ ಕೇವಲ 2 ದಿನ ಮಾತ್ರ ಆಗಿದೆ. ಕಾರಣ, ಇವರು ಅರ್ಜಿಯ ಕುರಿತು ಯಾವುದೇ ಮಾಹಿತಿ ಕೂಡ ಹೊಂದಿರೋದಿಲ್ಲ, ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಕೊಟ್ಟಿರೋದಿಲ್ಲ ಎಂಬ ವಿಷಯವನ್ನ ಅವರಿಗೆ ಮನವರಿಕೆ ಮಾಡಲಾಯಿತು. ಹೀಗೆ ಯಾವುದೇ ಪೂರ್ವಾಪರ ಯೋಚಿಸದೆ ಸರ್ಕಾರಿ ಕರ್ತವ್ಯದಲ್ಲಿ ನಿರತರಾದ ಅಧಿಕಾರಿ ಮೇಲೆ ಹಲ್ಲೆ ಮಾಡಿದ್ದು ಕಾನೂನು ಬಾಹಿರ ಹಾಗೂ ದಂಡನೀಯ. ಹೀಗಾಗಿ ದಿನಾಂಕ 19/7/2024ರಂದು ನಿಡಸೋಸಿ ಗ್ರಾಮದಲ್ಲಿ ಬೆಳಗ್ಗೆ ಸಾರ್ವಜನಿಕರ, ಅಧಿಕಾರಿಗಳ ಮತ್ತು ಊರಿನ ಮುಖಂಡರ ಸಮ್ಮುಖದಲ್ಲಿ ಅಧಿಕಾರಿಯ ಮೇಲೆ ಮಾಡಿದ ಹಲ್ಲೆಗೆ ಶ್ರೀ ಫಕೀರೇಶ್ ಎಸ್ ಎಂಬಾತನಿಗೆ ಕ್ಷಮೆ ಕೇಳಿದ್ದಾರೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಯಾವುದೇ ಅಧಿಕಾರಿಗೆ ಹೀಗೆ ಮಾಡೋದಿಲ್ಲ ಅಂತ ತಪ್ಪು ಒಪ್ಪಿಕೊಂಡು ಕ್ಷಮಾಪಣೆ ಪತ್ರ ಬರೆದುಕೊಟ್ಟಿದ್ದಾರೆ. ಈ ಮೂಲಕ ಈ ವಿಷಯ ಮಾನ್ಯ ತಹಸೀಲ್ದಾರ್ ಹುಕ್ಕೇರಿಯವರ ಸಮ್ಮುಖದಲ್ಲಿ ಸುಖಾಂತ್ಯ ಕಂಡಿತು. ಈ ಸಂದರ್ಭದಲ್ಲಿ ಮಾನ್ಯ ತಹಸೀಲ್ದಾರರು ಹುಕ್ಕೇರಿ, ಶಿರಸ್ತೇದಾರರಾದ ಎನ್ಆರ್ ಪಾಟೀಲ್, ಉಪ ತಹಸೀಲ್ದಾರ್ ಸಿಎ ಪಾಟೀಲ್, ಕಂದಾಯ ನಿರೀಕ್ಷಕ ಎಎಂ ಕಮತ್ನೂರ್, ತಾಲೂಕಿನ ಸಮಸ್ತ ಗ್ರಾಮ ಆಡಳಿತ ಅಧಿಕಾರಿಗಳು, ಊರಿನ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು. Bureau report, Just Kannada TV, Hukkeri.
ನಾವು 12 ತಾರೀಕಿಗೆ ನಮ್ಮ ವಾರಸಾ ಸರ್ಟಿಫಿಕೇಟ್ ಸಂಬಂಧ ಎಲ್ಲ ಡಾಕ್ಯುಮೆಂಟ್ ಜಮಾ ಮಾಡಿದ್ದೀವಿ. ಆದರೂ ಮೊದಲು ಪುರಾಣ ತಲಾಟಿ ಸಾಹೇಬ್ರು ಇದ್ರು, ಅವ್ರ ಹತ್ರ ಜಮಾ ಮಾಡಿದ್ವು ನಾವು. ಇವ್ರು ಸರ್ ಬಂದಿದ್ರು 12 ತಾರೀಕಿಗೆ. ಆ 12 ತಾರೀಕಿಗೆ ಬಂದಿದ್ದು ನಾವು 10 ತಾರೀಕಿಗೆ ಜಮಾ ಮಾಡಿದ್ವು. ಅದಕ್ಕೆ ಒಂದ್ ಸ್ವಲ್ಪ ಇವರು ಬಂದು 2 ದಿವಸ ಆಗಿತ್ತು. ಆದ್ರೆ ನಮಗೆ ಗೊತ್ತಾಗೋದಿಲ್ಲ ಇವ್ರದ್ದು ಸ್ವಭಾವ ಹೆಂಗಿದೆ. ಅದಕ್ಕಾಗಿ ನಾವು ಇವ್ರಿಗೆ ಏನು ರಾಂಗ್ ಮಾತಾಡಿದ್ರು ಭೀ ನಾವು ಇವ್ರ ಕಡೆಯಿಂದ ಕ್ಷಮಾ ಕೇಳ್ತೇವೆ.
ತಲಾಟಿ ಮೇಲೆ ಹಲ್ಲೆ ಐತೆ, ಅದು ಅಲ್ಲೇ ಮುಗಿಯುತ್ತೆ ನಮ್ಮದು. ಅದರ ಅಭಿಪ್ರಾಯ ಏನು?
ಅದು ಆ್ಯಕ್ಚುಲಿ ಮೊನ್ನೆ ನಮ್ಮ ಒಂದು ಗ್ರಾಮ ಲೆಕ್ಕಾಧಿಕಾರಿಗಳ ಮೇಲೆ ಹಲ್ಲೆ ಆದಾಗ ಅದು ನನ್ನ ಗಮನಕ್ಕೆ ಬಂತು.
ಹ್ಞೂ.
ಸೊ ಅವರು ಗ್ರಾಮಸ್ಥರನ್ನು ಹಾಗೆ ಮತ್ತು ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಇಬ್ಬರನ್ನೂ ಕರೆದು ನಾವು ವಿಚಾರಣೆ ಮಾಡಿದಾಗ ಸೊ ಅವರು ಗ್ರಾಮಸ್ಥರು ಅದು ಇಂಟೆನ್ಷನಲಿ ಏನು ಮಾಡಿಲ್ಲ, ಬಟ್ ಅವ್ರ ಮನೆಯಲ್ಲಿ ಏನೋ ಡೆತ್ ಆಗಿತ್ತು.
ಹ್ಞೂ.
ಬಟ್ ಅವ್ರದ್ದು ಅಪ್ಲಿಕೇಶನ್ ಕೊಟ್ಟು 3 ಡೇಸ್ ಅಷ್ಟೇ ಆಗಿತ್ತು. ಆ 3 ಡೇಸಲ್ಲಿ ಒಂದು 2 ಡೇಸ್ ಹಾಲಿಡೇನೇ ಆಗಿಬಿಟ್ಟಿತ್ತು. ಸೊ ಆ್ಯಕ್ಚುಲಿ ಅವರು 12ಕ್ಕೆ ಕೊಟ್ಟಿದ್ದರು, 13, 14 ಹಾಲಿಡೇ ಇತ್ತು.
ಹೌದು.
ಸೊ 15ಗೆ ನಮ್ಮ ಲೆಕ್ಕಾಧಿಕಾರಿಗಳೇನಿದಾರಲ್ಲ ಹೋದರು, ಗ್ರಾಮ ಲೆಕ್ಕಾಧಿಕಾರಿಗಳು. ಹೋದಾಗ ಏನಾಯ್ತಲ್ಲ, ಇಲ್ಲ 3 ಡೇಸ್ ಆಗಿದೆ, ಇಮಿಡಿಯೇಟ್ ಬೇಕಾಗಿದೆ ನಮಗೆ ಅಂತ ಅವ್ರೇನೋ ಟೆನ್ಷನಿಂದ ಸ್ವಲ್ಪ ಆ ಥರ ಮಾಡಬಾರ್ದಾಗಿತ್ತು, ಮಾಡಿದ್ರು. ಬಟ್ ನಾವು ವಾರ್ನು ಕೂಡ ಮಾಡಿದ್ವಿ ಅವರಿಗೆ. ಮಾಡಿ ಏನಾಯ್ತಲ್ಲ, ಅವರವರು ಇದು ಮಾಡ್ಕೊಂಡಿದ್ದಾರೆ, ಕೋಆರ್ಡಿನೇಷನ್ ಮಾಡ್ಕೊಂಡಿದ್ದಾರೆ. ಇನ್ನು ಫರ್ದರ್ ನಾವು ಆ ಥರ ಮಾಡಲ್ಲ ಅಂತ ಅವರು ಒಂದು ಎಲ್ಲರೂ ಗ್ರಾಮಸ್ಥರ ಒಂದು ಸಮಕ್ಷಮ ಎಲ್ಲ ಕೂತ್ಕೊಂಡು ಮಾತಾಡಿಕೊಂಡು, ಇನ್ಮೇಲೆ ಯಾರೇ ಅಧಿಕಾರಿಗಳು ಬರಲಿ, not only the ಇದು ಏನು revenue department, but also other departments also ಕೂಡ ಎಲ್ಲರಿಗೂ ಕೂಡ ನಾವು ಅದನ್ನು ಅವರಿಗೆ ಒಂದು ಕೋಆರ್ಡಿನೇಷನ್ ಅಂತ ಕೆಲಸ ಮಾಡ್ತೀವಿ. ಈ ಥರ ಯಾವುದೋ ಮರುಕಳಿಸ್ದಂಗೆ ನೋಡ್ಕೊಳ್ತೀವಿ ಅಂತ ಅವರು ಕೂಡ ಎಲ್ಲ ಇದು ಮಾಡಿದ್ದಾರೆ. ಸಂಧಾನ ಆಗಿದೆ, ಏನು ತೊಂದರೆ ಇಲ್ಲ ಅದು.
Okay madam, thank you.